ನಮಸ್ಕಾರ ಸ್ನೇಹಿತರೆ, ಸೋಮವಾರ ದಿವಸ ಈ ಈ ಪೂಜಾ ಕೆಲಸಗಳನ್ನು ಮಾಡೋದ್ರಿಂದ ಕಷ್ಟಗಳೇ ಬರೋದಿಲ್ಲ ಅಂತಲೇ ಹೇಳ್ತೀನಿ. ಯಾವ ಕೆಲಸಗಳು ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ಸೋಮವಾರ ದಿವಸ ನಾವು ಮಾಡುವಂತಹ ಕೆಲಸಗಳನ್ನು ಮಾಡೋದ್ರಿಂದ ಶಿವನು ನಮ್ಮ ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ನೋವುಗಳು, ಸಮಸ್ಯೆಗಳನ್ನು ದೂರ ಮಾಡ್ತಾನೆ ಅಂತಲೇ ಹೇಳ್ಬೋದು. ಸೋಮವಾರ ನಾವು ಶಿವನ ಆಶೀರ್ವಾದಕ್ಕಾಗಿ ಯಾವ ಕೆಲಸಗಳನ್ನು ಮಾಡಬೇಕು, ಸೋಮವಾರ ಮರೆಯದೇ ಈ ಕೆಲಸವನ್ನು ಮಾಡಿ ಅಂತಲೇ ಹೇಳ್ತೀನಿ. ಮೊದಲನೇದಾಗಿ ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅಂದರೆ ಸೋಮವಾರ ದಿನವನ್ನು ದೇವಾದಿ ದೇವನಾದ ಮಹಾದೇವನಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಈ ದಿನದಂದು ಭಗವಾನ್ ಶಿವನನ್ನು ವಿಧಿವಿಧಾನಗಳ ಮೂಲಕ ಪೂಜೆಯನ್ನು ಮಾಡ್ತೀವಿ. ಈ ದಿನದಂದು ಶಿವನನ್ನು ಪೂಜೆಯನ್ನು ಮಾಡೋದ್ರಿಂದ, ಉಪವಾಸ ವ್ರತವನ್ನು ಮಾಡೋದ್ರಿಂದ ಶಿವನು ಶೀಘ್ರದಲ್ಲಿ ಪ್ರಸನ್ನನಾಗ್ತಾನೆ ಮತ್ತು ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ ಎಂಬುದು ಹೇಳಲಾಗ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶಿವನಿಂದ ಆಶೀರ್ವಾದ ಪಡೆದ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವುದೇ ನೋವು ಆಗಿರ್ಬೋದು, ತೊಂದರೆ ಆಗಿರ್ಬೋದು ಎದುರಿಸೋದಿಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಸೋಮವಾರ ದಿನದಂದು ಶಿವನಿಗೆ ಪ್ರಿಯವಾದ ಜಲಾಭಿಷೇಕವನ್ನು ಮಾಡಬೇಕು. ಇದರೊಂದಿಗೆ ಸೋಮವಾರದಂದು ಕೆಲವು ಪರಿಹಾರಗಳನ್ನು ಮಾಡೋದ್ರಿಂದ ಅನೇಕ ರೀತಿಯ ತೊಂದರೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಸಹಾಯ ಮಾಡ್ತದೆ. ಶಿವನ ಆಶೀರ್ವಾದಕ್ಕಾಗಿ ನಾವು ಸೋಮವಾರ ಯಾವ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಹೇಳ್ತೀನಿ ನೋಡ್ರಿ. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಶ್ರೀಮಂತನಾಗಲು ಬಯಸ್ತಾನೆ. ಆದರೆ ಕೆಲವರು ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ ನಂತರವೂ ಕೂಡ ಶ್ರೀಮಂತಿಕೆಯನ್ನು ಪಡೆದುಕೊಳ್ಳೋದಿಲ್ಲ ಮತ್ತು ಪ್ರತಿದಿನ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಸೋಮವಾರ ದಿವಸ ಶಿವನನ್ನ ಪೂಜೆ ಮತ್ತು ಶಾಸ್ತ್ರದ ಪ್ರಕಾರ ಸೋಮವಾರ ರಾತ್ರಿ ಶಿವಾಲಯದಲ್ಲಿರುವ ಶಿವಲಿಂಗದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನಲವತ್ತೊಂದು ಸೋಮವಾರಗಳ ಕಾಲ ಈ ಪರಿಹಾರವನ್ನು ಮಾಡಿದ್ದೇ ಆದರೆ ಹಣಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ನಮಗೆ ಹತ್ತಿರ ಕೂಡ ಸುಳಿಯೋದಿಲ್ಲ. ಅಂದರೆ ಎಲ್ಲ ಸಮಸ್ಯೆಗಳು ದೂರವಾಗ್ತವೆ ಅಂತಲೇ ಹೇಳ್ಬೋದು. ಇನ್ನು ಸೋಮವಾರದಂದು ಶಾಸ್ತ್ರೋಕ್ತವಾಗಿ ಶಿವನನ್ನು ಪೂಜೆಯನ್ನು ಮಾಡಬೇಕು. ಈ ದಿನ ಭೋಲೆನಾಥನಿಗೆ ನೀರು ಮತ್ತು ಹಾಲನ್ನು ಅರ್ಪಿಸೋದ್ರಿಂದ ಅವನು ಸಂತೋಷನಾಗ್ತಾನೆ ಮತ್ತು ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ನೀಡ್ತಾನೆ ಅಂತಲೇ ಹೇಳ್ಬೋದು. ಭೋಲೆನಾಥನನ್ನು ನಿಯಮಿತವಾಗಿ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗ್ತದ ಅಂತಲೇ ಹೇಳ್ಬೋದು. ಪ್ರಗತಿಗಾಗಿ ಏನು ಮಾಡಬೇಕು ಅಂದರೆ ಸೋಮವಾರ ದಿನದಂದು ಶಿವಲಿಂಗದ ಮೇಲೆ ಜೇನುತುಪ್ಪವನ್ನು ಅರ್ಪಿಸೋದೇ ಆದರೆ ಶಿವನು ಬಹುಬೇಗ ಪ್ರಸನ್ನನಾಗ್ತಾನೆ ಅಂತಲೇ ಹೇಳ್ಬೋದು. ಅದೇ ರೀತಿ ಜೀವನದಲ್ಲಿ ಉದ್ಯೋಗ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತಹ ವ್ಯಾವ ವ್ಯಾಪಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆಯನ್ನು ಮಾಡ್ತಾರೆ. ಈ ಪರಿಹಾರವನ್ನು ಅನು ಅನುಸರಿಸುವ ಮೂಲಕ ಜೀವನದಲ್ಲಿ ಪ್ರಗತಿಯನ್ನು ಹೊಸ ಮಾರ್ಗಗಳ ತೆಗೆದುಕೊಳ್ತವೆ ಅಂತಲೇ ಹೇಳ್ಬೋದು. ಇನ್ನು ದೀರ್ಘಕಾಲದವರೆಗೆ ಯಾವ ಕೆಲಸವನ್ನು ಮಾಡಲು ಹೊರಟಾಗ ಅಡಚಣೆಗಳು ಉಂಟು ಅಂದರೆ ಅಡಚಣೆಗಳು ಬರ್ತಿರ್ತವೆ, ಕಷ್ಟಗಳು ಬರ್ತಿರ್ತವೆ. ಸೋಮವಾರ ಭಗವಾನ್ ಶಿವನನ್ನು ವಿಧಿವಿಧಾನಗಳ ಪೂಜೆಯನ್ನು ಮಾಡಿದ ನಂತರ ಶಿವಲಿಂಗಕ್ಕೆ ಬಿಲ್ಪತ್ರೆಯನ್ನು ಅರ್ಪಿಸೋದ್ರಿಂದ ಕೂಡ ಬಿಲ್ಪತ್ರೆ ಆಗಿರ್ಬೋದು, ಹಾಲು, ಅದೇ ರೀತಿ ಅದೇ ರೀತಿ ಜೇನುತುಪ್ಪ, ಇದೆಲ್ಲದರಿಂದ ಅಭಿಷೇಕ ಮಾಡಿದ್ರೂ ಕೂಡ ಶಿವನು ಬೇಗ ಒಲಿತಾನೆ ಅಂತಲೇ ಹೇಳ್ಬೋದು. ಇನ್ನು ಕೆಲಸದ ಯಶಸ್ವಿಗಾಗಿ ಏನು ಮಾಡಬೇಕು ಅಂದರೆ, ಯಶಸ್ವಿಗಾಗಿ ತೊಂದರೆಗಳು ಅಥವಾ ಕೆಲಸದಲ್ಲಿ ಸಮಸ್ಯೆಗಳು ಕಂಡು ಬಂದರೆ ಸೋಮವಾರದಂದು ಹಾಲಿನಿಂದ ಮಾಡಿದಂತಹ ಪಾಯಸವನ್ನು ಶಿವನಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಅದನ್ನು ಬಡವರಿಗೆ ಹಂಚಬೇಕು. ಇದು ಪುಣ್ಯವನ್ನು ನೀಡುವುದು ಅಲ್ಲದೆ ಕೆಲಸದಲ್ಲಿ ಯಶಸ್ಸನ್ನು ತನ್ ಕೂಡ ನಮಗೆ ತಂದುಕೊಡ್ತದ. ಇಷ್ಟು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.